ಪಾಕಿಸ್ತಾನದಲ್ಲಿ ಜನರಷ್ಟೇ ಅಲ್ಲ, ಸರ್ಕಾರವೇ ಕತ್ತೆ ವ್ಯಾಪಾರ ಮಾಡಿ ಕೋಟಿ ಕೋಟಿಯನ್ನ ಗಳಿಸ್ತಾ ಇದೆ. ಭಾರತದ ಜನರಿಗೆ ಕತ್ತೆ ವ್ಯಾಪಾರ ವಿಚಿತ್ರ ಅನಿಸಿದ್ರೂ ಕೂಡ ಪಾಕಿಸ್ತಾನ ಚೀನಾದೊಂದಿಗೆ ಕತ್ತೆಗಳ ವ್ಯಾಪಾರದ ಮೂಲಕ ಕೋಟ್ಯಂತರ ರೂಪಾಯಿಗಳನ್ನು ಗಳಿಸ್ತಾ ಇದೆ. ಈ ವ್ಯಾಪಾರದಲ್ಲಿ ಪಾಕಿಸ್ತಾನವು ಕತ್ತೆ ಮಾಂಸ ಹಾಗೆ ಜೀವಂತ ಕತ್ತೆಗಳನ್ನ ಚೀನಾಗೆ ರಫ್ತು ಮಾಡುತ್ತೆ. ಇದು ಚೀನಾದ ಜನರಿಗೆ ಜನಪ್ರಿಯ ಖಾದ್ಯವಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಚೀನಾದಿಂದ ಯುದ್ಧ ವಿಮಾನಗಳ ಸಹಾಯವನ್ನು ಪಡೆದ ಪಾಕಿಸ್ತಾನ ಈಗ ವಿಶಿಷ್ಟ ವ್ಯಾಪಾರದ ಮೂಲಕ ಆರ್ಥಿಕವಾಗಿ ಬಲವಾಗ್ತಾ ಇದೆ. ಕತ್ತೆಗಳ ರಫ್ತು ಪಾಕಿಸ್ತಾನದ ಸರ್ಕಾರಕ್ಕೆ ಹಾಗೆ ಜನರಿಗೆ ಆದಾಯದ ಮೂಲವಾಗಿದೆ. ಆದರೆ ಇದು ವಿವಾದಗಳನ್ನು ಕೂಡ ಎದುರಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಕತ್ತೆಗಳು ಕೇವಲ ಸವಾರಿಗೆ ಮಾತ್ರವಲ್ಲ, ಜನರ ಜೀವನೋಪಾಯಕ್ಕೂ ಕೂಡ ಮೂಲ ಆಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕತ್ತೆಗಳನ್ನು ಸಾಕುವುದು ಸಾಮಾನ್ಯವಾಗಿದ್ದು, ಇವುಗಳನ್ನು ಸರಕು ಸಾಗಣೆ ಹಾಗೆ ಕೃಷಿಗೆ ಬಳಸಲಾಗುತ್ತೆ. ಚೀನಾದಲ್ಲಿ ಕತ್ತೆ ಮಾಂಸ ಹಾಗೆ ಚರ್ಮಕ್ಕೆ ಹೆಚ್ಚುತ್ತಾ ಇರುವ ಬೇಡಿಕೆಯಿಂದಾಗಿ ಪಾಕಿಸ್ತಾನದಲ್ಲಿ ಕತ್ತೆಗಳ ಬೆಲೆ ಗಗನಕ್ಕೆ ಏರಿದೆ. ಇದರಿಂದ ಸರ್ಕಾರಕ್ಕೆ ವಿದೇಶಿ ಕರೆನ್ಸಿಯ ಹೊರಹರಿವು ಹೆಚ್ಚಾಗ್ತಾ ಇದ್ದು, ಈ ವ್ಯಾಪಾರವು ಆರ್ಥಿಕವಾಗಿ ಲಾಭದಾಯಕವಾಗಿದೆ. ಚೀನಾದ ಮಾರುಕಟ್ಟೆಗಳಲ್ಲಿ ಕತ್ತೆ ಮಾಂಸವು ಕೋಳಿ ಮತ್ತು ಕುರಿ ಮಾಂಸದಂತೆ ಪ್ರದರ್ಶನಕ್ಕೆ ಇಡಲ್ಪಡುತ್ತೆ. ಇದು ಜನಪ್ರಿಯ ಖಾದ್ಯವಾಗಿದ್ದು, ಕತ್ತೆ ಚರ್ಮದಿಂದ ತಯಾರಿಸಲಾಗುವ ಎಜಿಯಾವೋ ಎಂಬ ಸಾಂಪ್ರದಾಯಿಕ ಔಷಧಿಯು ಆರೋಗ್ಯ ಮತ್ತು ಸೌಂದರ್ಯ ಉತ್ಪನ್ನಗಳಲ್ಲಿ ವ್ಯಾಪಕವಾಗಿ ಬಳಕೆಯಾಗುತ್ತೆ. ಚೀನಾದ ಜೊತೆಗೆ ಇಟಲಿ ಹಾಗೆ ಮೆಕ್ಸಿಕೋದಂತಹ ದೇಶಗಳಲ್ಲೂ ಕೂಡ ಕತ್ತೆ ಮಾಂಸಕ್ಕೆ ಬೇಡಿಕೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕತ್ತೆ ಚರ್ಮದ ಬೆಲೆ 2000ದಿಂದ 3000 ಡಾಲರ್ಗಳವರೆಗೆ ಇರುವುದರಿಂದ ಈ ವ್ಯಾಪಾರವು ಪಾಕಿಸ್ತಾನಕ್ಕೆ ಆರ್ಥಿಕವಾಗಿ ಆಕರ್ಷಕವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.